ಅದು ನಗರದ ಪ್ರತಿಷ್ಠಿತ ಆಸ್ಪತ್ರೆ, ಬಡವರು ಮಧ್ಯಮ ವರ್ಗದ ಜನರಿಗೆ ಸಂಜೀವಿನಿ ಅದು. ಆದರೆ ದಿನ ಕಳೆದಂತೆ ಸಂಪೂರ್ಣ ಅವ್ಯವಸ್ಥೆಯ ಆಗರವಾಗಿತ್ತು. ಈ ಬಗ್ಗೆ ನ್ಯೂಸ್ ಏಟೀನ್ ವರದಿಯನ್ನ ಬಿತ್ತರಿಸ್ತಿದ್ದಂತೆ ಸಂಪೂರ್ಣ ಚಿತ್ರವೇ ಬದಲಾವಣೆಯಾಗಿದೆ.
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗರ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಬದಲಾಯಿತು ಚಿತ್ರಣ. ವಿಕ್ಟೋರಿಯಾ ಸಿಲಿಕಾನ್ ಸಿಟಿ ಬೆಂಗಳೂರಿನ ಅತಿದೊಡ್ಡ ಆಸ್ಪತ್ರೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಇದೇ ಆಸ್ಪತ್ರೆ ಅವ್ಯವಸ್ಥೆಯ ಆಗರವಾಗಿದೆ. ಮುರಿದ ಬೆಂಚುಗಳು, ಎಲ್ಲಂದ್ರಲ್ಲಿ ಕಾಣಿಸೋ ಕಸದ ರಾಶಿಗಳು ಆಸ್ಪತ್ರೆಯ ಸ್ಥಿತಿ ಹೇಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿವೆ. ರಾಶಿ ರಾಶಿ ಕಸದ ದುರ್ವಾಸನೆಗೆ ರೋಗಿಗಳಿಗೆ ಮತ್ತಷ್ಟು ಕಾಯಿಲೆ ಅಂಟಿಕೊಳ್ಳೋದ್ರ ಜೊತೆಗೆ ಮೂಗು ಮುಚ್ಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಜನರು ಕುಳಿತುಕೊಳ್ಳುವ ಆಸನಗಳು ಬಾಯ್ತೆರೆದು ನಿಂತಿವೆ.
ಹೆಂಗೆ ನಾವು ಹೇಳಿದ್ರೆ ಕೇಳ್ತಾರೆ, ನಮ್ಮಂಥ ಬಡವ್ರು ಹೇಳಿದ್ರೆ ಯಾರೂ ಕೇಳಲ್ಲ ಸರ್. ಅದ ನಮ್ಮಂಥ ಬಡವ್ರು ಹೇಳಿದ್ರೆ ಯಾರೂ ಕೇಳೋ ಅಂತಾರೆ ಇಲ್ಲ. ನಾವು ಕೇಳಿದ್ರಿ ಕೇಳಿದ್ರೆ ನಿನಗೆ ಕೆಲಸ ಇಲ್ವೇನಮ್ಮ, ಹೋಗಮ್ಮ ಆಚೆ ಕಡೆ ಅಂತಾರೆ. ಹಂಗಂದಾಗ ನಾವು ಈಚೆ ಕಡೆ ಬರಲೇಬೇಕು. ಆಮೇಲೆ ಸರಿಯಾಗಿ ಟ್ರೀಟ್ಮೆಂಟ್ ನಡೆಯೋದಿಲ್ಲ. ಆಮೇಲೆ ಏನು ಮಾಡೋದು?
ನಮ್ಮ ಈ ತರ ಬೆಂಡಾಗಿರೋ ಇದ್ರಲ್ಲಿ ಕುತ್ಕೊಂಡಿದ್ದೀರಾ, ಅದೇನೋ ಬಿದ್ದೋಗ್ಬಿಟ್ರೆ ಏನ್ ಮಾಡ್ತೀರಾ?
ಬಿದ್ರಿಂದ ಏನು ಮಾಡೋದು? ಕಾಲು ಮುರ್ಕೊಂಡು ಮತ್ತೆ ಡಾಕ್ಟ್ರ್ ಹತ್ರಕ್ಕೆ ಹೋಗಿ ಇಂಜೆಕ್ಷನ್ ಕೊಡ್ರಿ ಅಂತ ಕೇಳೋದು. ಇದು ಮುರ್ಕೊಂಡು ಬಿದ್ದರೆ ಕಣ್ಣು ಕವರ ಕಾಣಲ್ಲ, ಆಮೇಲೆ ಕೈ ಕಾಲು ಮುರ್ಕೊಂತೀವಿ. ಏನು ಬಡವ್ರಿಗೆ ಯಾರು ಸೌಲಭ್ಯ ಕೊಡ್ತಾರೆ?
ನಗರದ ಅತಿದೊಡ್ಡ ಆಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ ಕಂಡ ನಿಮ್ಮ ನ್ಯೂಸ್ ಏಟೀನ್ ಈ ಬಗ್ಗೆ ವರದಿ ಬಿತ್ತರಿಸಿತ್ತು. ಹಾಸ್ಪಿಟಲ್ನ ಅವ್ಯವಸ್ಥೆ ಬಯಲಿಗೆಳೆದು ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡಿತ್ತು. ಅಷ್ಟೇ ಅಲ್ಲ, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಗಮನಕ್ಕೂ ತಂದಿತ್ತು. ಯಾವಾಗ ನ್ಯೂಸ್ ಏಟೀನ್ ಈ ಬಗ್ಗೆ ಸುದ್ದಿ ಬಿತ್ತರಿಸ್ತೋ ವಿಕ್ಟೋರಿಯಾ ಆಸ್ಪತ್ರೆ ನಿರ್ದೇಶಕ ರಮೇಶ್ ಅಲರ್ಟ್ ಆಗಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ತೇನೆ ಅಂತ ಭರವಸೆ ನೀಡಿ ಕಾಮಗಾರಿಗೆ ಸೂಚನೆ ಕೊಟ್ಟಿದ್ದಾರೆ. ಊರುದ್ದ ಬಾಯ್ತೆರೆದಿದ್ದ ಪಾದಚಾರಿ ಮಾರ್ಗವನ್ನ ಕ್ಲೋಸ್ ಮಾಡಿದ್ದಾರೆ.
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಳೆದ ಐದಾರು ತಿಂಗಳಿಂದ ಇದೇ ಒಂದು ಸಮಸ್ಯೆ ಬಗ್ಗೆ ನ್ಯೂಸ್ ಏಟೀನ್ ಸತತವಾಗಿ ವರದಿಯನ್ನು ಬಿತ್ತರಿಸ್ತಾನೆ ಬರ್ತದೆ.
ಸಂಪೂರ್ಣ ಅವ್ಯವಸ್ಥೆಯ ಆಗರವಾಗಿತ್ತು ವಿಕ್ಟೋರಿಯಾ ಆಸ್ಪತ್ರೆ.
ಸರ್, ಇಲ್ಲಿ ಸು ವ್ಯವಸ್ಥೆನೇ ಸರಿ ಇಲ್ಲ. ಇಲ್ಲಿ ಫಸ್ಟ್ ಏನಪ್ಪ ಅಂದ್ರೆ ಭಾರಿ ಗಲೀಜು.
ಈ ಬಡವರು ಹೊಟ್ಟೆ ಪಾಡು ಕೂಲಿ ಮಾಡ್ಕೊಂತೀವಿ ನಾವು ನಾವು ಗಾರೆ ಕೆಲಸದವು.
ಒಂದು ಐಟಮ್ ಕೊಡ್ತಾ ಇರೋದು ಮೂರು ಮೂರು ತಿಂಗಳಿಂದ ಬಂದರೆ ಒಂದೇ ಐಟಮ್ ಕೊಡ್ತಾರೆ.
ಅಲ್ಲಿಂದ.
ಅಧಿಕಾರಿಗಳ ಕಣ್ತೆರೆಸಿದ ನ್ಯೂಸ್ ಏಟೀನ್ ವರದಿ ಮಾಡಿದ ಗಂಟೆಗಳಲ್ಲೇ ಇಂಪ್ಯಾಕ್ಟ್. ಬಾಯಿ ತೆರೆದಿದ್ದ ಫುಟ್ಪಾತ್ ಕ್ಲೋಸ್. ನ್ಯೂಸ್ ಏಟೀನ್ ವರದಿಗೆ ಜನರ ಮೆಚ್ಚುಗೆ.
ರಾಶಿ ರಾಶಿ ಕಸ ಬಿದ್ದ ಆಸ್ಪತ್ರೆ ಆವರಣ ಸ್ವಚ್ಛವಾಗಿಡಲು ಹೆಚ್ಚುವರಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದಾರೆ. ಮಖಾಡೆ ಮಲಗಿದ್ದ ಜನ ಕುಳಿತುಕೊಳ್ಳೋ ಆಸನಗಳನ್ನ ಸರಿಪಡಿಸೋದಕ್ಕೆ ಮುಂದಾಗಿದ್ದಾರೆ. ಇನ್ನು ನ್ಯೂಸ್ ಏಟೀನ್ ಕಾರ್ಯಕ್ಕೆ ರೋಗಿ ಸಂಬಂಧಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಇನ್ಮುಂದೆಯಾದರೂ ಹೀಗಾಗದಂತೆ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿಕೊಳ್ಳಬೇಕಿದೆ. Ranjan Shirlal, news eighteen, Bengaluru.